ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾನು ನಿಮಗೆ ಸವಾಲು ಹಾಕಿ ಹೇಳ್ತೀನಿ, ಕಳೆದ 77 ವರ್ಷಗಳಲ್ಲಿ ಯಾವೊಬ್ಬ ರಾಜಕಾರಣಿಯೂ ಇಂಥ ಮಾತನಾಡುವಂಥ ಧಾರ್ಷ್ಟ್ಯವನ್ನು ಮೆರೆದಿರಲಿಲ್ಲ, ಎದೆಗಾರಿಕೆಯನ್ನು ತೋರಿಸಿರಲಿಲ್ಲ, ಪ್ರಯತ್ನವನ್ನು ಕೂಡ ಮಾಡಿರಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ YogiAdityanath, ಆತನನ್ನು ಕೇವಲ ಒಬ್ಬ ರಾಜಕಾರಣಿಯನ್ನಾಗಿ ನೋಡಬೇಡಿ, ಆತನನ್ನು ಕೇವಲ ಒಬ್ಬ ಸಂತನನ್ನಾಗಿ ನೋಡಬೇಡಿ, ಗೋರಖ್ಪುರ ಪೀಠದ ಸಂತನನ್ನಾಗಿ ನೋಡಬೇಡಿ. ಆತನ ಮೀರಿದಂಥ ಮಹಾನುಭಾವ ಆತ. ಆತನಿಗೆ ಯಾವುದು ಹೇಗಿದೆಯೋ ಹಾಗೆ ಮಾತನಾಡುವಂಥ ತಾಕತ್ತಿದೆ ಮತ್ತು ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಇದೆ. ಯಾಕೆಂದರೆ ಆತನಿಗೆ ಯಾರಿಂದ ಏನೂ ಆಗಬೇಕಾಗಿಲ್ಲ. ನಿಮಗೆ ಗೊತ್ತು, ಉತ್ತರ ಪ್ರದೇಶದಲ್ಲಿ ಬಜೆಟ್ ಅಧಿವೇಶನ ನಡೀತಾ ಇದೆ. ಈ AkhileshYadav ಇದಾನಲ್ಲ, ಈತನು ಒಂಚೂರು ಮಂಕ್ ಬುದ್ಧಿ, ಅಂದರೆ ಈತನಿಗೆ ಸಂವೇದನಾಶೀಲತೆ ಅನ್ನೋದೇನು ಗೊತ್ತಿಲ್ಲ ಇವನಿಗೆ. ಬೆಳಗ್ಗೆ ಎದ್ರೆ ಈಗ ದುಸ್ವಪ್ನ ಕಾಡೋದು ಯಾವ್ದು ಗೊತ್ತಾ ಈತನಿಗೆ? ಕುಂಭಮೇಳದ್ದು. ಕುಂಭಮೇಳದಲ್ಲಿ ಇವತ್ತೆಷ್ಟು ಜನ ಬಂದಿದ್ದಾರೆ, ಇವತ್ತೇನಾದರೂ ಗಲಾಟೆ ಆಗಿದೆಯಾ, ಇವತ್ತೇನಾದರೂ ಅಸೌಕರ್ಯ ಆಯಿತಾ, ಇವತ್ತೇನಾದರೂ ಜನರಿಗೆ ತೊಂದರೆ ಆಯಿತಾ, ತೊಂದರೆ ಆಗಬೇಕಾತನಿಗೆ, ವಿಘ್ನ ಸಂತುಷ್ಟಿ ಇತ್ತ, ಈ ರೀತಿಯಾದಂಥದ್ದೇ ಯೋಚನೆಯಲ್ಲಿರ್ತಾನೆ. ಹೀಗಾಗಿ ಆತ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದವರೆದುರಿಗೆ ಬೆಳಗ್ಗೆ ಎದ್ರೆ ಪ್ರತಿ ದಿವಸ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇರ್ತಾನೆ. ಒಂದು, ಅಲ್ಲಿ ಹೆಣಗಳೆಷ್ಟಿದ್ವು ಅಂತ ಕೇಳ್ತಾನೆ, ಇಲ್ಲ ರಸ್ತೆ 23 ಕಿಲೋಮೀಟರ್ ಬ್ಲಾಕ್ ಆಗಿದೆ ಯಾರು ಬರಬೇಡಿ ಅಂತ ಹೇಳ್ತಾನೆ, ಇಲ್ಲ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಇದು ದುಡ್ಡನ್ನು ಪೋಲ್ ಮಾಡ್ತಾ ಇರೋದು ಅಂತ ಹೇಳ್ತಾನೆ. ಒಂದಿಲ್ಲೊಂದು ಏನಾದರೂ ಹೇಳ್ತಾನೆ ಇರ್ತಾನೆ. YogiAdityanath ಆವಾಗ ಅವಾಗ ಕೌಂಟರ್ ಕೊಡ್ತಾ ಇರೋರು ಈ ಸಲ ಬಜೆಟ್ ಅಧಿವೇಶನದಲ್ಲಿ ಒಂದೇ ಒಂದು ಶಬ್ದವನ್ನು ಮಾತಾಡಲಿಲ್ಲ. ಅಷ್ಟೇ ಅಲ್ಲ, ಮಾಧ್ಯಮದವರು ಅವರು ಆಗಾಗ ಆಗಾಗ ಯೋಗಿ ಆದಿತ್ಯನಾಥ್ಗೆ ಅಖಿಲೇಶ್ ಭಾಯ್ ಐಸಾ ಬೋಲಾ ಹೈ ಆಪ್ ಕ್ಯಾ ಬೋಲೆಂಗೆ ಬಾಬಾಜಿ ಅಂತ, ಅಲ್ಲಿ ಬಾಬಾಜಿ ಅಂತ ಕರೆಯೋದು YogiAdityanath ಅವ್ರಿಗೆ. ಇಡೀ ಉತ್ತರ ಪ್ರದೇಶದಲ್ಲಿರುವಂಥ ಎಲ್ಲ ಜನರು ಕೂಡ ಬಾಬಾಜಿ ಅಂತ ಕರೀತಾರೆ. ಅದಕ್ಕಿಂತ ಮಜಾ ಏನಂದರೆ, ವಿಪಕ್ಷದವರಿಂದ ಹಿಡಿದು ಎಲ್ಲರೂ ಕೂಡ ಅವ್ರ ಕಾಲು ಮುಟ್ಟಿ ಅವ್ರನ್ನ ನಮಸ್ಕಾರ ಮಾಡ್ತಾರೆ, ಅವ್ರಿಗೆಲ್ಲರೂ ನಮಸ್ಕಾರ ಮಾಡ್ತಾರೆ. ಭಾಳ ವಿಶೇಷವಾದದ್ದು. ಆಮೇಲೆ ಈ ವಿಧಾನಮಂಡಲದ ಅಧಿವೇಶನ ನಡೆಯುತ್ತಲ್ಲ, ಅಧಿವೇಶನ ನಡೆದ ಸಂದರ್ಭದಲ್ಲಿ ಬೇರೆ ಎಲ್ಲೇ ನಡೆದರೂ ಕೂಡ ಗಲಾಟೆ ಮಾಡ್ತಾರೆ. ನಿಮ್ಗೆ ಗೊತ್ತಿರೋ ವಿಚಾರ, ನರೇಂದ್ರ ಮೋದಿ ಸಂಸತ್ತಿನಲ್ಲಿ ಮಾತನಾಡುವಾಗಲೂ ಕೂಡ ಪಾಳಿ ಹಚ್ಚಿ 50-50 ಜನ 20-20 ಜನ ಗಲಾಟೆ ಮಾಡ್ತಾನೆ ಇರ್ತಾರೆ, ಬೇಕು ಅಂತಲೇ, ಅವ್ರ ಭಾಷಣ ಯಾರು ಕೇಳಿಸ್ಕೋಬಾರ್ದು ಅಂತ. ಆದರೆ ಯೋಗಿಜಿ ಅವರು ಕ್ಯಾಕರಿಸಿ ಹೋಗಿದ್ರು ಕೂಡ ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ. ಅದು ಯೋಗಿಯವರ ಸಾಧನೆ. YogiAdityanath ಹೀಗೆಲ್ಲ ಈತ AkhileshYadav ಮಾತಾಡಿದ್ರು. ಕಳೆದ ಒಂದು 5-6 ದಿವಸದಿಂದ ಒಂದೇ ಒಂದು ಉತ್ತರವನ್ನು ಕೊಡಲಿಲ್ಲ. ಮಾಧ್ಯಮದವ್ರು ಹೋಗಿ ಬಾಬಾಜಿ ಆಪ್ ಕ್ಯಾ ಬೋಲೆಂಗೆ ಅಂದ್ಕೊಂಡು ನಗೋರು ಸುಮ್ಮನಾಗ್ಬಿಡೋರು. ಅಂದರೆ ಈತನನ್ನು ಉದಾಸೀನ ಮಾಡಿದ್ದಾರೆ ಅಂತ ನಾ ತಿಳಿದೆ. ಯಾಕೆಂದರೆ ಪ್ರತಿ ದಿವಸ ನಾನು ಅಪ್ಡೇಟ್ಗಳನ್ನು ನೋಡ್ತಾ ಇರ್ತೀನಿ. ಯೋಗೀಜಿ ಅವ್ರದ್ದು ಈಗ ಮಹಾಕುಂಭದಲ್ಲಿ ಏನು ನಡೀತಾ ಇದೆ, ಮತ್ತು ಪ್ರಯಾಗರಾಜನ ವ್ಯವಸ್ಥೆಗಳೇನಾಗ್ತಾ ಇದ್ದಾವೆ, ಎಲ್ಲವನ್ನು ಅವಲೋಕಿಸುವಂಥ ಅನಿವಾರ್ಯತೆ ನನಗಿದೆ ಮತ್ತು ನನಗೆ ಅದರ ಬಗ್ಗೆ ವಿಶೇಷವಾದ ಆಸಕ್ತಿ ಕೂಡ ಇದೆ, ಆಸ್ಥೆ ಇದೆ. ಏನು YogiAdityanath ಅವರು ಭಾಳ ಸೈಲೆಂಟ್ ಆಗಿಬಿಟ್ಟಿದಾರಲ್ಲ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ಕೊಟ್ಟರು ನೋಡಿ, ಕೊಟ್ಟರು ನೋಡಿ, ಇಂಥ ಭಾಷಣ ನನ್ನ ಜೀವನದಲ್ಲೇ ಕೇಳಿಲ್ಲ ರೀ. ವಿಪಕ್ಷದವ್ರನ್ನ ಬೈಯೋದನ್ನು, ವಾಚಾಮಗೋಚರವಾಗಿ ನಿಲ್ಲಿಸೋದನ್ನು, ಅಪಶಬ್ದಗಳನ್ನ ಆಡೋದನ್ನೆಲ್ಲ ಕೇಳಿದ್ದೀನಿ. ಆದರೆ ಕರಾರುವಾಕ್ಕಾಗಿ ನಿಖರವಾಗಿ ಪ್ರತಿಯೊಬ್ಬರಿಗೂ ಅವರವ್ರಿಗೆ ಏನೇನು ಕೊಡಬೇಕು ಅದನ್ನೇ ಪ್ರಸಾದವನ್ನು ಬಾಬಾಜಿ ನಿನ್ನೆ ಕೊಟ್ಟರು. ಮೊದಲು ಅವ್ರ ಭಾಷಣ ಕೇಳಿಬಿಡಿ, ಆಮೇಲೆ ಅವ್ರು ಏನು ಹೇಳಿದ್ರು ಅಂತ ಕನ್ನಡದಲ್ಲಿ ನಿಮಗೆ ತರ್ಜುಮೆ ಮಾಡಿ ಭಾವಾನುವಾದ ಮಾಡಿ ನಾ ಹೇಳ್ತೀನಿ.
किसी ने सच कहा कि महाकुंभ में जिसने जो तलाशा उसको वह मिला। गिद्धों को केवल लाश मिली, सुअरों को गंदगी मिली, संवेदनशील लोगों को रिश्तों की खूबसूरत तस्वीर मिली, आस्थावानों को पुण्य मिला, सज्जनों को सज्जनता मिली, गरीबों को रोजगार मिला, अमीरों को धंधा मिला, श्रद्धालुओं को साफ सुथरी व्यवस्था मिली, पर्यटकों को अव्यवस्था मिली, सद्भावना वाले लोगों को जाति रहित व्यवस्था मिली, भक्तों को भगवान मिले। मतलब सबने अपने स्वभाव और चरित्र के अनुसार चीजों को देखा है। एक ही घाट पर सभी जाति वर्ग के तीर्थयात्री स्नानार्थी बिना किसी भेदभाव के नहाते रहे। सनातन की सुंदरता आखिर समाजवादी और वामपंथियों को कैसे नजर आएगी? लेकिन इनके द्वारा लगातार किए जाने वाले प्रश्न इनकी नियत को ही संदेह के दायरे में खड़ी।
ಕೇಳಿದ್ರಲ್ಲ, ಈಗ ಹೇಳಿ ಅವ್ರೇನು ಹೇಳಿದ್ರು ಅಂತ ಹೇಳ್ತೇನೆ, ಆಮೇಲೆ ಮಾತಾಡೋಣ. ಅವ್ರು ಹೇಳ್ತಾರೆ, ಬಾಬಾಜಿ ಹೇಳ್ತಾರೆ, YogiAdityanath ಅವರು, ರಣಹದ್ದುಗಳಿಗೆ ಕುಂಭಮೇಳದಲ್ಲಿ ಬರೀ ಹೆಣಗಳೇ ಕಂಡವು. ಕುಂಭಮೇಳದಲ್ಲಿ ರಣಹದ್ದುಗಳಿಗೆ ಬರೀ ಹೆಣಗಳೇ ಕಂಡವು, ಹಂದಿಗಳಿಗೆ ಬರೀ ಹೊಲಸೇ ಕಂಡಿತು, ಆಸ್ತಿಕರಿಗೆ ಆಶೀರ್ವಾದ ಲಭಿಸಿತು, ಭಕ್ತರಿಗೆ ಭಗವಂತ ಕಂಡ.
ಆಸ್ತಿಕರಿಗೆ ಆಶೀರ್ವಾದ ಲಭಿಸಿತು, ಭಕ್ತರಿಗೆ ಭಗವಂತ ಕಂಡ, ವ್ಯಾಪಾರಿಗಳಿಗೆ ಕೈತುಂಬ ವ್ಯಾಪಾರ ಆಯಿತು, ಬಡವರಿಗೆ ಬಾಳು ದೊರೆಯಿತು, ಸಂವೇದನಾಶೀಲ ವ್ಯಕ್ತಿಗಳಿಗೆ ಭಾವನಾತ್ಮಕವಾದಂಥ ಬದುಕು ಕಂಡಿತು, ಕೋಟಿ ಭಕ್ತರಿಗೆ ಅದ್ಭುತವಾದಂಥ ಪ್ರಯಾಗ ಕಂಡಿತು. ಕೋಟಿ ಭಕ್ತರಿಗೆ ಪ್ರಯಾಗದ ಅದ್ಭುತತೆ, ರಮಣೀಯತೆ, ದಿವ್ಯತೆ ಕಂಡಿತು. ಅವರವರ ಭಾವಕ್ಕೆ, ಅವರವರ ಭಗವತಿಗೆ ಈ ಬಾರಿಯ ಕುಂಭಮೇಳ ಕಂಡಿತು. YogiAdityanath ಜಯಾ ಬಚ್ಚನ್ನಿಂದ ಹಿಡಿದು, ಅಖಿಲೇಶ್ ಯಾದವ್ನಿಂದ ಹಿಡಿದು, ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಯಾರ್ಯಾರು ಅದರ ಬಗ್ಗೆ ವಾಚಾಮಗೋಚರವಾಗಿ ಮಾತನಾಡಿದ್ರು ಅವರೆಲ್ಲರಿಗೂ ಕೊಡಬೇಕಾದಂಥ ಪ್ರಸಾದವನ್ನು ಕೊಟ್ಟರು. ಇದು ಅವ್ರಿಗೆ ಹತ್ತಿತೋ ಹತ್ತಿಲ್ಲೋ ಬೇರೆ ವಿಚಾರ. ಆದರೆ ಈ ಜಗತ್ತಿನಲ್ಲಿಯೇ ಅತಿ ದೊಡ್ಡ ರಾಜ್ಯ ಅನಿಸ್ಕೊಂಡಿರುವಂಥ, ಜಗತ್ತಿನಲ್ಲೇ ಅತಿ ದೊಡ್ಡ ರಾಜ್ಯ ಭಾರತ ದೇಶ ಅಂತ ಅನ್ಬೇಡಿ ನೀವು. 25 ಕೋಟಿ ಜನ ಇರುವಂಥ ರಾಜ್ಯ ಅದು. ಭಾರತಕ್ಕೆ ದೊಡ್ಡ ರಾಜ್ಯ ಅಂತ ಮಾತ್ರ ಅಲ್ಲ, ಜಗತ್ತಿನಲ್ಲಿಯೇ ಯಾವುದಾದ್ರೂ ದೇಶದಲ್ಲಿ ಇಂಥದ್ದೊಂದು ದೊಡ್ಡ ರಾಜ್ಯ ಎಲ್ಲೂ ಇಲ್ಲ. ಅಂಥ ರಾಜ್ಯದ ಮುಖ್ಯಮಂತ್ರಿ ಈ ರೀತಿಯಾಗಿ ಮಾತನಾಡಬೇಕಂದ್ರೆ ಆತನ ತಾಕತ್ತು ಹೇಗಿರಬೇಕು ಅನ್ನೋ ಮತ್ತು ಅದನ್ನು ಹೇಗೆ ಆತ ಅರಗಿಸ್ಕೋತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆತನ ಸ್ನೇಹಿತರೆದುರಿಗೆ AkhileshYadav ಹೇಳ್ತಾ ಇದ್ರಂತೆ ತನ್ನ ಸ್ನೇಹಿತರೆದುರಿಗೆ, ನಾನು ಭಾಳ ನೆಮ್ಮದಿ, ಈಗ ಈ ಬಾಬಾಜಿ ಬಂದಮೇಲೆ ನನ್ನ ಜೀವನ ಭಾಳ ಕಷ್ಟ ಆಗಿಬಿಟ್ಟಿತ್ತು. ವಿಧಾನಮಂಡಲದಲ್ಲಿ ಹೋಗಿ ಅಲ್ಲಿ ವಿಪಕ್ಷದಲ್ಲಿ ಕುತ್ಕೊಂಡಾಗ ಆತ ಕ್ಯಾಕರಿಸಿ ಉಗಿಯೋದನ್ನು ಕೇಳಿಸ್ಕೊಳ್ಳೋಕೆ ನಮ್ಮ ಕಡೆ ಆಗಲ್ಲ. ಸಂಸತ್ನಲ್ಲಿದ್ದು ಬಾಬಾಜಿಗೆ ಹೇಗೆ ಬೇಕಾದರೂ ಹಾಗೆ ಬೈಬೋದು, ಅವ್ರು ಏನು ಮಾಡೋಕ್ಕಾಗಲ್ಲ ನನಗೆ ಅಂತ ನಾಚಿಕೆಗೆಟ್ಟವನು ಹೇಳ್ತಾ ಇದ್ದಂತೆ. ಒಂದ್ಸಲ ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು AkhileshYadav. ಏನಂತ ಹೇಳಿದ್ರು ಅಂದರೆ, ಸಂಸ್ಕಾರದ ಬಗ್ಗೆ ಮಾತಾಡ್ತಾ ಇದ್ದವನು AkhileshYadav ಏನೋ ಮಾತಾಡ್ತಾ ಸಂಸ್ಕಾರದ ಬಗ್ಗೆ ಹೇಳಿದಾಗ ಒಂದು ಮಾತನ್ನು ಕೊಟ್ಟರು ಅವ್ರು. ಏನಂತ ಹೇಳಿದ್ರು ಅಂದರೆ, ಯಾರಿಗೆ ತನ್ನ ತಂದೆಗೆ ಗೌರವ ಕೊಡೋದೇ ಗೊತ್ತಿಲ್ಲ, ಅವರು ನನಗೆ ಸಂಸ್ಕಾರ ಹೇಳ್ಕೊಡೋದು ಬೇಕಾಗಿಲ್ಲ ಅಂತ ಹೇಳಿದರು. ಮಹಾಪ್ರಯಾಗದ ಬಗ್ಗೆ, ಕುಂಭಮೇಳದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು ಅವರು. ಪ್ರಯಾಗರಾಜ್ ಬಗ್ಗೆ ನಡೀತಾ ಇರೋಂಥ ಕುಂಭಮೇಳದ ಬಗ್ಗೆ. ಈ ಕಶ್ಯಪ ಮಹರ್ಷಿಗಳಿದಾರಲ್ಲ, ಅವರು ಇಬ್ಬರು ಪತ್ನಿಯರು. ಆ ಇಬ್ಬರು ಪತ್ನಿಯರಲ್ಲಿ ಒಬ್ಬ ಪತ್ನಿ ದೇವನಿಗೆ ಜನ್ಮ ನೀಡ್ತಾರೆ, ಇನ್ನೊಬ್ಬರು ದಾನವನಿಗೆ ಜನ್ಮ ನೀಡ್ತಾರೆ. ಮನುಷ್ಯನಲ್ಲಿ ಮೂರು ರೀತಿಯದಾದಂಥ ಸ್ವಭಾವ ಇದೆ. ಒಂದು ಮಾನವ, ಇನ್ನೊಂದು ದಾನವ, ಇನ್ನೊಂದು ಮಹಾಮಾನವ. ಮೂರರ ಸೃಷ್ಟಿಯಾಗಿದ್ದು ಮನುಷ್ಯನಿಂದನೇ. ಮನುಷ್ಯ ತನ್ನ ಆಚರಣೆ, ನಡತೆ, ತನ್ನ ಸಂಸ್ಕಾರದ ಮೂಲಕ ಆತ ದೇವನೂ ಆಗಬಹುದು, ಇಲ್ಲ ಆತ ಅದೇ ರೀತಿ ದಾನವನೂ ಆಗಬಹುದು ಅನ್ನೋದನ್ನು ನಿನ್ನೆ ಉಲ್ಲೇಖಿಸಿ ಹೇಳ್ತಾ ಇದ್ರು. ಅಲ್ಲಿ ವಿಪಕ್ಷ ನಾಯಕನಾಗಿ ಹೇಗೆ ಸಂಸತ್ನಲ್ಲಿ ರಾಹುಲ್ ಗಾಂಧಿ ಕೂತ್ಕೊಂಡಿದ್ದಾರೋ ಆ ರೀತಿ ಈ ಲಖನೌನಲ್ಲಿ, ಅಂದರೆ ಉತ್ತರ ಪ್ರದೇಶದ ವಿಧಾನಮಂಡಲದಲ್ಲಿ MataPrasadPande ಅಂತ ನೋಡಿ. AkhileshYadav, ಯಾದವರ ಜಾತಿ ಇದು ಎಷ್ಟು ಅಂದರೆ ಈತನಿಗೆ ಮಹಾನ್ ಜಾತಿವಾದಿ. ಆದರೆ ಅಲ್ಲಿ ಉಗಿಸ್ಕೊಳ್ಳಿಕ್ಕೆ ಒಬ್ಬ ಬ್ರಾಹ್ಮಣನ ಕೂಡಿಸಿದ್ದಾರೆ. ಆತನ ಹೆಸರು MataPrasadPande ಅಂತ. ಆತ ಬರೀ ಉಪದ್ವ್ಯಾಪವನ್ನು ಮಾತಾಡ್ತಾ ಪ್ರತಿ ಬಾರಿ YogiAdityanath ಕೈಯಿಂದ ಬೈಸ್ಕೊತಾರೆ.
ನಿನ್ನೆ YogiAdityanath ಹೇಳ್ತಾ ಇದ್ರು, ಕಳೆದ ಬಾರಿಯ ಕುಂಭಮೇಳದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ನೀನು ಹೋಗಿ ಅಲ್ಲಿ ಡುಬುಕಿ ಹೊಡ್ಲಿಕ್ಕೂ ಅವಕಾಶ ಆಗಲಿಲ್ಲ, ನೀರಿನಲ್ಲಿ ಸ್ನಾನ ಮಾಡಲಿಕ್ಕೂ ಅವಕಾಶ ಇರಲಿಲ್ಲ. ನಾವು ಮಾಡಿದಾಗ ಅಟ್ಲೀಸ್ಟ್ ನೀನು ಹೋಗಿ ನೆಮ್ಮದಿಯಾಗಿ ಸ್ನಾನ ಮಾಡಲಿಕ್ಕಾದ್ರೂ ಅವಕಾಶ ಇದೆ ಪಾಂಡೆ, ಹೋಗು ನೀನು ಅಂತ ಹೇಳಿದರು. ನೋಡಿ, ಹೋದ್ಸಲ ಆಜಂ ಖಾನ್ಗೆ ಜವಾಬ್ದಾರಿಯನ್ನು ಕೊಡ್ತಾರೆ. ಅಲ್ರಿ, ಹಿಂದೂಗಳ ಆಸ್ಥೆಯ ಪ್ರಶ್ನೆ ಕುಂಭಮೇಳ ಅನ್ನೋದು. ಯಾರಾದರೂ ಯಾದವನು ಕೊಟ್ಟಿದ್ರು ಬೇಜಾರಿಲ್ಲ, ಅಥವಾ ಇನ್ಯಾವುದೇ ಜಾತಿ ಪಂಗಡ ಸಮುದಾಯದವ್ರು ಕೊಟ್ಟರು ಅದಿಲ್ಲ, ಯಾವುದೋ ಒಬ್ಬ ಹಿಂದೂನಿಗೆ ಜವಾಬ್ದಾರಿಯನ್ನು ಕೊಡಬೇಕಾಗಿತ್ತು. ಯಾಕೆಂದರೆ ಆತನಿಗೆ ಅಟ್ಲೀಸ್ಟ್ ಪಾಪ ಪುಣ್ಯಗಳ ಕಲ್ಪನೆ ಇರುತ್ತೆ. ಮತ್ತು ಈ ಯಾವ ಕುಂಭಮೇಳ ಅಂದರೆ ಏನೋ ಒಂದು ಕುರಿತಾಗಿ ಸಮಗ್ರವಾದಂಥ ಮಾಹಿತಿ ಇರುತ್ತೆ. ಅದು ಯಾವುದೋ ಒಂದು ರ್ಯಾಲಿ ಅಲ್ಲ, ಚುನಾವಣಾ ರ್ಯಾಲಿನ ಅದು. ಜನರನ್ನು ಸೇರಿಸ್ಬಿಡೋದು, ಊಟಕ್ಕೆ ಹಾಕ್ಬಿಡೋದು, ಬಿರಿಯಾನಿ ಕೊಟ್ಟು ಕ್ವಾರ್ಟರ್ ಕೊಟ್ಟು ಕಳಿಸೋದು, ತಲಾ 500-500 ರೂಪಾಯಿ ಹಂಚೋದಲ್ಲ ಅದು. ಬರುವಂಥ ಜನ ಯಾರಿಂದ ಏನನ್ನೂ ನಿರೀಕ್ಷೆ ಮಾಡಲಾರ್ದೆ ಭಗವಂತನ ಜೊತೆ ಅನುಸಂಧಾನ ಮಾಡ್ಕೊಳ್ಳಿಕ್ಕೆ ಬರುವಂಥ ಜಾಗ ಅದು. ಅಲ್ಲಿ ಆಜಂ ಖಾನ್ ಕರ್ಕೊಂಡು ಹೋಗಿ ಕೂಡಿಸಿದ್ರೆ ಆತ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಅಲ್ಲಿ? ಅದ್ರಲ್ಲಿ ಈ MataPrasadPande ಹೋಗಿ ಏನನ್ನು ಮಾಡ್ಲಿಕ್ಕಾಗತ್ತಾ? MataPrasadPande ಬಹುಶಃ ಉಗಿಸ್ಕೊಳ್ಳಿ ಅನ್ನುವಂಥ ಕಾರಣಕ್ಕೋಸ್ಕರವೇ AkhileshYadav ಆತನನ್ನು ವಿಪಕ್ಷ ನಾಯಕನನ್ನಾಗಿ ಮಾಡಿರ್ಬೇಕು. ಈತನೂ ಕೂಡ ಅಷ್ಟೇ, MataPrasadPande ಪಕ್ಷಕ್ಕೆ ಎಷ್ಟು ನಿಷ್ಠ ಅಂದರೆ ಯಾದವರು ಕೂಡ ಅಷ್ಟು ನಿಷ್ಠೆ ಇರಲ್ಲ, ಅಷ್ಟು ನಿಷ್ಠೆಯಿಂದ ಹಿಂದೂ ಧರ್ಮವನ್ನು ಬೈಕೊಂಡು ಓಡಾಡ್ತಾನೆ. ಇದು ನಮ್ಮ ದೇಶದ ದುರಂತ. ನಮ್ಮಲ್ಲಿ ಅಂಥ ನಾಯಕರು ಬೇಕಾದಷ್ಟು ಜನ ಇದ್ದಾರೆ. ಬಾಯಿಗೆ ಬಂದ ಹಾಗೆ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. ಮನೆಯಲ್ಲಿ ಪೂಜಾ ಪುನಸ್ಕಾರ ಯಾಗ, ಶತ್ರು ಸಂಹಾರ ಯಾಗ ಮಾಡಿಸ್ತಾ ಇರ್ತಾರೆ. ಬೇರೆ ಧರ್ಮದವ್ರಿಗೆ ಬ್ರದರು ಅಂದ್ಕೊಂಡು ಓಡಾಡ್ತಾ ಇರ್ತಾರೆ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ನಮ್ಮ ಬೆಂಗಾವಲಾಗಿ, ಏಕೆಂದರೆ ನಿಮ್ಮ ಸಹಾಯ ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ಭಾರಿ ಕಷ್ಟ ಸಾಧ್ಯ. ನೀವು ಜೊತೆಗಿದ್ದೀರಿ ಅನ್ನುವಂಥ ನಂಬಿಕೆ ನನಗಿದೆ. ನಮಸ್ಕಾರ.